Hi, hello, ನಮಸ್ತೆ ಎಲ್ಲರಿಗೂ. ವೀರು ಕ್ರಿಕೆಟ್ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಅರವತ್ತೆಂಟನೇ match I P L two thousand twenty four, Royal Challengers Bengaluru ಮತ್ತು ಚೆನ್ನೈ ಸೂಪರ್ ಕಿಂಗ್ ನಡುವಣ ಪಂದ್ಯ. ಈ ಪಂದ್ಯವನ್ನು ವೀಕ್ಷಿಸಲು ಎಲ್ಲರೂ ಕಾತುರತೆಯಿಂದ ಕಾಯುತ್ತಿದ್ದಾರೆ. ಹಾಗೆಯೇ ಸಿ ಎಸ್ ಕೆ ಟೀಮನ್ನು ಮಣಿಸಲು ನಮ್ಮ ಆರ್ ಸಿ ಬಿ ಹುಲಿಗಳು ತುಂಬಾ ತಯಾರಿ ನಡೆಸಿದ್ದಾರೆ. ಮತ್ತು ಆಶ್ಚರ್ಯ ಏನೆಂದರೆ, ಮ್ಯಾಚ್ ಇರೋದು ದಿನಾಂಕ ಮೇ ಹದಿನೆಂಟು. ಆರ್ ಸಿ ಬಿ ಚೇಸ್ ಮಾಡಬೇಕಾಗಿರೋದು ಹದಿನೆಂಟು ಓವರ್ನಲ್ಲಿ ಮ್ಯಾಚನ್ನು ಮುಗಿಸಬೇಕಾಗಿದ್ದು ಮತ್ತು ಆರ್ ಸಿ ಬಿ ಗೆಲ್ಲಬೇಕಪ್ಪ ಅಂದರೆ ಹದಿನೆಂಟು ರನ್ನಿಂದ ಗೆಲ್ಲಬೇಕಾಗಿರೋದು. ಹಾಗೂ ನಮ್ಮ ಕಿಂಗ್ ಕೊಹ್ಲಿ ಅವರ ಜೆರ್ಸಿ ನಂಬರು ಕೂಡ ಹದಿನೆಂಟು number. So R C B match win ಆಗೋದಂತೂ ಪಕ್ಕಾ. ಹೌದು, ಈ ಸಲ ಕಪ್ ನಮ್ಮದೇ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡೋದು ಮರಿಬೇಡಿ. Best of luck R C B ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.